ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕ್ಯಾರೆಮಲ್ ಖೀರ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಕೆಲವರಿಗೆ ಇದನ್ನು ಮಾಡೋದು ಗೊತ್ತಿಲ್ಲ ಫ್ರೆಂಡ್ಸ್. ಇದನ್ನು ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ. ನಾನು ಇದು ಮಾಡ್ಕೊಳ್ಳೋದು ತುಂಬಾ ಸುಲಭ. ಇದಕ್ಕೆ ಏನೇನು ಬೇಕು ಅಂತ ಒಂದು ಸರ್ತಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ 1 ಲೀಟ್ರ್ ಹಾಲನ್ನ ತೊಗೊಂಡಿದ್ದೀನಿ. ಆಮೇಲೆ ಒಂದು ಬಟ್ಲಷ್ಟು ಅಕ್ಕಿನ, ಬಾಸ್ಮತಿ ಅಕ್ಕಿನ ಈ ಥರ ಹಾಫ್ ಆ್ಯನ್ ಅವರ್ ಮುಂಚೆ ನಾನು ನೆನೆಸ್ಕೊಂಡಿದ್ದೆ. ನಿಮ್ಮ ಹತ್ರ ಅಷ್ಟೊಂದು ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ಆದರೂ ನೆನೆಸ್ಕೊಳ್ಳಿ. ಆಮೇಲೆ ಇಲ್ಲಿ ಪಾಯಸ ಮಾಡೋಕ್ಕೆ ನಮಗೆ ಬಾಸ್ಮತಿ ಅಕ್ಕಿನೇ ಬೇಕು. ಆಮೇಲೆ ಒಂದು ಬಟ್ಲಷ್ಟು ಸಕ್ಕರೆ, ಪಿಸ್ತಾ, ಬಾದಾಮಿ ಮತ್ತು ಒಣದ್ರಾಕ್ಷಿ, ಕೋವಾ, ತುಪ್ಪ, ಹಾಲಿನ ಪುಡಿ ನಮಗೆ ಎಷ್ಟು ಬೇಕಾಗಿರೋದು. ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸಿಂದ ನಾವು ಮಾಡ್ಕೊಳ್ಳುವಂಥದ್ದು. ತುಂಬ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಇದೆ ಎಲ್ಲನೂ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಕೆಲವೊಂದು ಟಿಪ್ಸ್ ಇದೆ ಫ್ರೆಂಡ್ಸ್, ನಿಮಗೆ ಮುಂದೆ ಹೇಳ್ತೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ. ವೀಡಿಯೋನ ಸ್ಕಿಪ್ ಮಾಡಿದ್ರೆ ನಿಮಗೆ ಈ ರೆಸಿಪಿ ಗೊತ್ತಾಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ಈ ಖೀರ್ ತಿನ್ನೋಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸುಮಾರು ಥರದ್ದು ಖೀರ್ಗಳನ್ನ, ಪಾಯಸಗಳನ್ನ ತಿಂದಿರ್ತೀರ ಫ್ರೆಂಡ್ಸ್, ಬಟ್ ಈ ಥರ ಪಾಯಸ ನಿಜವಾಗ್ಲೂ ನೀವು ಎಲ್ಲೂ ತಿಂದಿರಲ್ಲ. ತುಂಬ ಟೇಸ್ಟಿಯಾಗಿ ನಿಮಗೆ ಇದು ಖೀರ್ ರೆಡಿ ಆಗುತ್ತೆ. ಇವಾಗ ನಾನು ಒಂದು ಪಾತ್ರೆಯಲ್ಲಿ ಹಾಲು ಪ್ಯಾಕೆಟ್ನ ಕಟ್ ಮಾಡಿ ಹಾಕೋತಾ ಇದ್ದೀನಿ ನೋಡಿ. 1 ಲೀಟ್ರ್ ಹಾಲಿದೆ ನೋಡಿ. 1 ಲೀಟ್ರ್ ಹಾಲನ್ನ ನಾನಿಲ್ಲಿ ಕಟ್ ಮಾಡಿ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಾನು ಸುಮಾರು ಒಂದು 100 ಗ್ರಾಮ್ ಇರ್ಬೋದು ಫ್ರೆಂಡ್ಸ್, ಗ್ರಾಮ್ ಲೆಕ್ಕದಲ್ಲಿ ಅಕ್ಕಿ. ಆ ಒಂದು 100 ಗ್ರಾಮ್ ಅಕ್ಕಿಗೆ ನಾನಿಲ್ಲಿ 1 ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಇವಾಗ ನಾನು ಗ್ಯಾಸ್ ಅಂಟಿಸ್ಕೊಂಡು ಹಾಲು ಕಾಯೋಕ್ಕಿಡ್ತೀನಿ. ಮೊದಲಿಗೆ ನಾನಿಲ್ಲಿ ಹಾಲೇ ಕಾಯಿಸ್ಕೋಬೇಕು. ಈ ಖೀರ್ ಮಾಡೋಕ್ಕೆ ನಮಗೆ ಹಾಲೇ ಬಿಸಿ ಆಗಬೇಕು, ಹಾಗೆ ನಾವು ಮಾಡೋಕ್ಕಾಗಲ್ಲ. ಕೆಲವರು ಇದನ್ನು ಕುಕ್ಕರಲ್ಲಿ ಮಾಡ್ತಾರೆ, ಬಟ್ ನಮಗೆ ಪರ್ಫೆಕ್ಟಾಗಿ ಖೀರ್, ಕ್ಯಾರೆಮಲ್ ಖೀರ್ ಆಗಬೇಕು ಅಂದರೆ ನಾವು ಈ ಥರ ಪಾತ್ರೆಯಲ್ಲೇ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ನೋಡಿ ಹಾಲು ಕುದಿ ಬರ್ತಾ ಇದೆ. ಒಂದು ಉಕ್ಕು ಬರಬೇಕು ಹಾಲು ನಮಗೆ. ನೋಡಿ ಇವಾಗ ಒಂದು ಉಕ್ಕು ಬಂದಿದೆ. ಇವಾಗ ಹಾಲು ಉಕ್ಕು ಬಂದಮೇಲೆ ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಸುಮಾರು ಒಂದು ಬಟ್ಲಷ್ಟು ಹಾಲನ್ನ ನಾನು, ಅಂದರೆ ಒಂದು 1/4 ಲೀಟ್ರ್ ಹಾಲಷ್ಟು ಹಾಲು ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ನೋಡಿ ಅಕ್ಕಿ ಯಾವ ರೀತಿ ನೆಂದಿದೆ ತೋರಿಸ್ತೀನಿ ನಿಮಗೆ. ಇದನ್ನು ಕ್ಲೀನಾಗಿ ತೊಳೆದು ನಾನು ನೆನೆಸಿಟ್ಕೊಂಡಿದ್ದೆ ಅಕ್ಕಿನ. ಇವಾಗ ತೋರಿಸ್ತೀನಿ ನೋಡಿ, ಇದು ಬಾಸ್ಮತಿ ಅಕ್ಕಿ ಇದೆ ನೋಡಿ. ಈ ಥರ ಜಸ್ಟ್ ಹಿಂಗೆ ಟಚ್ ಮಾಡಿದ ತಕ್ಷಣ ಕಟ್ಟಾಗ್ತಾ ಇದೆ ನೋಡಿ. ಈ ಥರ ನೆನಿಬೇಕು ಅಕ್ಕಿ ನಮಗೆ. ಇವಾಗ ಇದನ್ನು ಕೈ ಸಹಾಯದಿಂದ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಅಕ್ಕಿನ ನಾವು ಒಡಿಬೇಕು ಫ್ರೆಂಡ್ಸ್, ಅಂದರೆ ಒಂದು ಸ್ವಲ್ಪ ಕ್ರಷ್ ಮಾಡಬೇಕು ಅಕ್ಕಿನ. ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಈ ಥರ ಕ್ರಷ್ ಮಾಡ್ಕೊಳ್ಳಿ. ಅಕ್ಕಿ ಚೆನ್ನಾಗಿ ನೆಂದಿರುತ್ತೆ. ಜಸ್ಟ್ ಹಿಂಗೆ ಕೈಯಿಂದ ನಾವು ಇಸ್ಕಿದ್ರೆ ಸಾಕು ಫ್ರೆಂಡ್ಸ್, ಅಕ್ಕಿ ಸ್ಮ್ಯಾಶ್ ಆಗಿಬಿಡುತ್ತೆ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಆಗಿದೆ ಅಂದ್ಬಿಟ್ಟು. ನಾನು ಅಕ್ಕಿನ ಕೈಯಿಂದ ಕ್ರಷ್ ಮಾಡಿಕೊಂಡು ನೀರನ್ನೆಲ್ಲ ಬಸ್ತಿದ್ದೀನಿ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಅಷ್ಟುದ್ದ ಇರೋ ಅಕ್ಕಿ ಯಾವ ರೀತಿಯಾಗಿದೆ ಅಂದರೆ ಮ್ಯಾಕ್ಸಿಮಮ್ ಇದರಲ್ಲಿ 1ರಿಂದ 4 ಭಾಗ ಆಗಿರ್ಬೋದು ಒಂದು ಅಕ್ಕಿಯಿಂದ, ಅಷ್ಟು ಸಣ್ಣಕ್ಕಾಗಿದೆ. ಇದೇ ಥರ ನಮಗೆ ಬೇಕು. ಇಲ್ಲಾಂದರೆ ನಾವು ಹಾಗೆ ಫುಲ್ ಅಕ್ಕಿನೇ ಅದೇ ಥರ ಹಾಕಿಬಿಟ್ರೆ ಅನ್ನ ಅನ್ನ ಥರ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮಗೆ ಬಟ್ಲು ತೋರಿಸ್ತಾ ಇದ್ದೀನಿ ನೋಡಿ. ಈ ಬಟ್ಲಿಂದ ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೆ ನಾನು, ಈ ಬಟ್ಲಿಂದ.
ಇವಾಗ ಹಾಲು ಕಾಯ್ದಿದೆಯಲ್ಲ, ಇವಾಗ ಈ ಅಕ್ಕಿನ ತೊಳೆದು ನಾನು ಹಾಲಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಎಲ್ಲ ಅಕ್ಕಿನೂ ನೀಟಾಗಿ ಇದೇ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ನಮಗೆ ಈ ಅಕ್ಕಿ ಏನಿದೆಯಲ್ಲ ಬಾಸ್ಮತಿ ಅಕ್ಕಿ ಫುಲ್ ಹಾಲಲ್ಲೇ ಮೆತ್ತಗಾಗಬೇಕು ಫ್ರೆಂಡ್ಸ್. ನಮಗೆ ಒಂಥರ ಅಂದರೆ ಗಂಜಿ ಟೆಕ್ಸ್ಚರ್ ಬರಬೇಕು ನಮಗೆ ಪಾಯಸ ಮಾಡೋವಾಗ, ನಿಮಗೆ ಮುಂದೆ ಗೊತ್ತಾಗುತ್ತೆ. ವಿಡಿಯೋನ ದಯವಿಟ್ಟು ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಲ್ಲ ಇದು ಕ್ಯಾರಮೆಲ್ ಖೀರ್ ಮಾಡೋದು. ನೀವು ಸುಮಾರು ಥರದ್ದು ಈ ಥರ ಅಕ್ಕಿದ ಪಾಯಸ ಸುಮಾರು ವಿಧದಲ್ಲಿ ಮಾಡಿರ್ತೀರ, ಬಟ್ ಇದು ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ. ಆಮೇಲೆ ಇದು ಕ್ಯಾರಮೆಲ್ ಖೀರ್ ಮಾಡೋಕ್ಕೆ ಕೆಲವೊಂದು ಟ್ರಿಕ್ಸ್ ಇದೆ ಫ್ರೆಂಡ್ಸ್, ಕೆಲವೊಂದು ಟಿಪ್ಸ್ ಇದೆ. ಅದನ್ನು ಫಾಲೋ ಮಾಡ್ಕೊಂಡು ಮಾಡಿದ್ರೇ ಅದು ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನೋಡಿ, ಈ ಥರ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಕೆಳಗಡೆ ಪಾತ್ರೆ ತಳ ಹಿಡಿದ್ಬಿಡುತ್ತೆ ಫ್ರೆಂಡ್ಸ್ ಇದು ಪಾಯಸ. ಆವಾಗ ಚೆನ್ನಾಗಿ ಸ್ಮೆಲ್ ಇರಲ್ಲ, ಒಂಥರ ಹೊತ್ತಿರೋ ಥರ ಸ್ಮೆಲ್ ಬರುತ್ತೆ, ಒಂಥರ ರಬಡಿ ಅಂತಾರೆ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಿರುತ್ತೆ. ರಬಡಿ ಥರ ನಮಗೆ ಇದು ಪಾಯಸ ಆಗಿ ರೆಡಿ ಆಗಬೇಕು. ನೋಡ್ತಾ ಇದ್ದೀರಾ ನೀವು, ಸೈಡಲ್ಲಿ ಆಲ್ರೆಡಿ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಕೆನೆ ಎಲ್ಲ. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಫುಲ್ ವೈಟ್ ಇರೋದು ಸ್ವಲ್ಪ ಒಂಥರ ಗೋಲ್ಡ್ ಕಲರಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇದೆ ನೋಡಿ. ನೋಡ್ತಾ ಇದ್ದೀರಾ, ಕಲರ್ ಚೇಂಜ್ ಆಗ್ತಾ ಇದೆ. ಇನ್ನೂ ಕಲರ್ ಚೇಂಜ್ ಆಗಬೇಕು. ನಿಮಗೆ ತೋರಿಸ್ತೀನಿ ರೀ ಒಂದು ಅನ್ನ ಯಾವ ರೀತಿ ಬಂದಿದೆ ಅಂತ. ನೋಡಿ, ಆಲ್ಮೋಸ್ಟ್ 80% ಆಗಿದೆ. ಇನ್ನೂ 20% ನಮಗೆ ಅನ್ನ ಮೆತ್ತಗೆ ಮಾಡ್ಕೋಬೇಕು. ಸೈಡಲ್ಲೆಲ್ಲ ಹಾಲು ಹತ್ತಿರುತ್ತೆ ಫ್ರೆಂಡ್ಸ್, ಅದನ್ನು ಕೆದರಿ ತೆಗೀರಿ, ತೆಗೆದ್ಬಿಟ್ಟು ಮಿಕ್ಸ್ ಮಾಡಿ. ಆವಾಗಲೇ ನಮಗೆ ರಬಡಿ ಥರ ಥಿಕ್ನೆಸ್ಸು ಅದೇ ಥರ ಟೆಕ್ಸ್ಚರ್ ಬರುತ್ತೆ. ನೋಡಿ ಯಾವ ಥರ ಕುದೀತಾ ಇದೆ. ಕುದೀಲಿ ಚೆನ್ನಾಗಿ, ಸಣ್ಣಲ್ಲಿ ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಕುದಿಸ್ಕೊಳ್ಳಿ. ನಮಗೆ ಇಲ್ಲಿ ಮೇನ್ ಪಾಯಸ ಮಾಡೋಕ್ಕೆ ಇದನ್ನ ಅನ್ನನೇ ನಾವು ಕುದಿಸ್ಕೊಳ್ಳೋದೇ ಮೇನು ಫ್ರೆಂಡ್ಸ್ ಹಾಲಲ್ಲಿ. ಆಮೇಲೆ ಮಿಕ್ಕಿದ ಪ್ರೊಸೆಸ್ ಎಲ್ಲ ತುಂಬ ಈಸಿಯಾಗಿ ಮಾಡ್ಕೋಬೋದು. ಒಂದು 30 ಮಿನಿಟ್ಸಲ್ಲೇ ಮಾಡ್ಕೊಂಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ತೋರಿಸ್ತೀನಿ ನಿಮಗೆ ಥಿಕ್ನೆಸ್ ಯಾವ ಥರ ಇದೆ. ಇವಾಗಲೂ ಅನ್ನ ಮತ್ತು ಹಾಲು ಸಪ್ರೇಟ್ ಆಗ್ತಾಯಿದೆ. ನಾವು ಈ ಥರ ಎತ್ತಿ ಹಾಕಿದಾಗ ಅನ್ನ ಮತ್ತು ಹಾಲು ಸಪ್ರೇಟ್ ಆಗಬಾರ್ದು. ಇಲ್ಲಿ ನಾನು ಏನು ಮಿಕ್ಸ್ ಮಾಡಿಲ್ಲ, ಬರೀ ಹಾಲನ್ನ ಮಾತ್ರ ಹಾಕ್ಕೊಂಡು ನೋಡಿ ಹಾಲೆಲ್ಲ ಡ್ರೈ ಆಗಿದೆ. ಇವಾಗ ನಾನು ನೀಟಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ ಯಾವ ಥರ ಆಗಿದೆ, ಪರ್ಫೆಕ್ಟಾಗಿ ಆಗಿದೆ ಎಲ್ಲ ನೋಡಿ ಫ್ರೆಂಡ್ಸ್. ಅನ್ನ ಮತ್ತು ಹಾಲು ಈ ಥರ ಒಂದು ಜೀವ ಆಗಬೇಕು. ಇಲ್ಲಿ ನಾನು ಏನು ಮಿಕ್ಸ್ ಮಾಡ್ಕೊಂಡಿಲ್ಲ, ಬರೀ ಹಾಲಲ್ಲೇ ಕುದಿಸ್ತಾ ಇದ್ದೀನಿ. ನೋಡಿ ಮಿಕ್ಕಿರೋ ಹಾಲನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಲು ಎತ್ತಿಟ್ಕೋತೀನಿ. ಈ ಹಾಲು ನಮಗೆ ಮುಂದೆ ಬೇಕು. ಏನಕ್ಕಂದರೆ ಅದು ನಾನು ಮಿಲ್ಕ್ ಪೌಡ್ರ್ ತೊಗೊಂಡಿದ್ದೀನಲ್ಲ, ಅದನ್ನು ನಾವು ಹಾಲಲ್ಲಿ ಕಲಿಸ್ಕೋಬೇಕಾಗುತ್ತೆ. ಡೈರೆಕ್ಟಾಗಿ ಹಾಗೆ ಹಾಕಿದ್ರೆ ಪಾಯಸದಲ್ಲಿ ಲಂಗ್ಸ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ನಮಗೆ ಪರ್ಫೆಕ್ಟಾಗಿ ಪಾಯಸ ಬರಲ್ಲ, ಅದಕ್ಕೋಸ್ಕರ. ನೋಡಿ ಯಾವ ಥರ ಆಗಿದೆ ಅಂತ ನಿಮಗೆ ಎತ್ತಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ಅಂತ. ಇನ್ನೂ ಆಗಬೇಕು ಫ್ರೆಂಡ್ಸ್, ಇದು ಒಂದು 30 ಮಿನಿಟ್ಸ್ ಬೇಕು ನಮಗೆ ಪಾಯಸ ಆಗಬೇಕು ಅಂದರೆ.
ಇವಾಗ ಇದು ಕುದೀಲಿ, ಇದು ಕುದಿಯೋವರೆಗೂ ನಾವು ನೆಕ್ಸ್ಟ್ ಪ್ರೊಸೆಸ್ ಕಡೆ ಹೋಗೋಣ. ಇವಾಗ ಇದು ಮಿಲ್ಕ್ ಪೌಡ್ರ್ ಇದೆ, ಹಾಫ್ ಬಾಟ್ಲಷ್ಟು ತೊಗೊಂಡಿದ್ದೀನಿ. ಈ ಮಿಲ್ಕ್ ಪೌಡ್ರಲ್ಲಿ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಲಂಗ್ಸ್ ಆಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಲಂಗ್ಸ್ ಆಗದೆ ಇರೋ ಥರ ನೋಡಿಕೊಂಡು. ನೋಡಿ, ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಸಣ್ಣಕ್ಕೆ ಇಟ್ಟಿದ್ದೀನಿ. ಇವಾಗ ಮಿಲ್ಕ್ ಪೌಡ್ರದ್ದು ಮಿಕ್ಸರ್ ಏನಿಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಮಿಲ್ಕ್ ಪೌಡ್ರದ್ದು ಮಿಕ್ಸರ್ನ ಇವಾಗ ಹಾಕ್ಕೊಂಡು ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಟಿಪ್ ನಂಬರ್ ಫಸ್ಟ್ ಇದೆ ಫ್ರೆಂಡ್ಸ್, ನಾನು ಕೆಲವೊಂದು ಟಿಪ್ಸ್ ಇದೆ ಅಂತ ಹೇಳಿದ್ನಲ್ಲ, ಟಿಪ್ ನಂಬರ್ ಫಸ್ಟ್ ಇದೆ ನಮಗೆ. ನಾವು ಮಿಲ್ಕ್ ಪೌಡ್ರನ್ನ ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡ್ಕೋಬೇಕು, ಆವಾಗಲೇ ಒಂಥರ ರಬ್ಡಿ ಟೆಕ್ಸ್ಚರ್ ನಮಗೆ ಬರುತ್ತೆ. ನಾವಿಲ್ಲಿ ಖೀರ್ ಮಾಡಬೇಕಂದ್ರೆ ನಮಗೆ ಒಳ್ಳೆ ರಬ್ಡಿ ತಿಂದಿರೋ ಥರ ಟೇಸ್ಟ್ ನಮಗೆ ಬಾಯಲ್ಲಿ ಬರಬೇಕು, ಅದಕ್ಕೋಸ್ಕರ ಇವಾಗ ಏಲಕ್ಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಮಿಲ್ಕ್ ಪೌಡ್ರ್ ಹಾಕಿದ್ಮೇಲೆ ಏಲಕ್ಕಿ ಪುಡಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಳಗಡೆ ಒಂಚೂರು ತಳ ಹಿಡಿಯೋಕೆ ಬಿಡಬೇಡಿ, ಕೈ ಆಡಿಸ್ತಾನೇ ಇರಬೇಕು. ಇದನ್ನು ಬಿಟ್ಟು ನೀವು ಹೊರಗಡೆ ಹೋಗಿ ಕುತ್ಕೊಂಡ್ರೆ ಆಗಲ್ಲ ಫ್ರೆಂಡ್ಸ್, ಇದ್ರ ಮುಂದೆನೇ ನಿಂತ್ಕೋಬೇಕು. ನೋಡಿ, ನೋಡ್ತಾ ಇರ್ಬೋದು, ಏಲಕ್ಕಿ ಹಾಕಿದ್ಮೇಲೆ ಮಿಲ್ಕ್ ಪೌಡ್ರ್ ಹಾಕಿದ್ಮೇಲೆ ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂತ. ನಿಮ್ಮ ಹತ್ರ ಇಲ್ಲಿ ಕೇಸರಿ ದಳ ಇದ್ದರೂ ನೀವು ಹಾಕೋಬೋದು. ನನಗೆ ಅನ್ಸೋವರೆಗೂ ಅಂತೂ ಕೇಸರಿ ದಳದ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನಿಮಗೆ ಇಲ್ಲಿ ತಾನಾಗಿ ತಾನೇ ಅದು ಕಲರ್ ಚೇಂಜ್ ಆಗುತ್ತೆ ಮುಂದೆ ಕುದಿಸ್ಕೊಂಡಂಗೆ ಕುದಿಸ್ಕೊಂಡಂಗೆ. ಇವಾಗ ನಾನಿಲ್ಲಿ ಖೋವಾ ಆ್ಯಡ್ ಮಾಡ್ತಾ ಇದ್ದೀನಿ. ಅನ್ನ ನಮ್ಮದು 100% ಆಗಿ ಬೆಂದಿದೆ ಫ್ರೆಂಡ್ಸ್. ಇವಾಗ ನಮ್ಗೆ ಅನ್ನ ಬೇಯಿಸೋ ಅವಶ್ಯಕತೆ ಇಲ್ಲ. ನಾವು ಎಲ್ಲ ಮಸಾಲೆಗಳನ್ನ ಇದರಲ್ಲಿ ನೀಟಾಗಿ ಅದ್ರ ಫ್ಲೇವರ್ ಮಿಕ್ಸ್ ಆಗಲಿ, ನಮಗೆ ಪಾಯಸದ ಜೊತೆ ಎಲ್ಲ ಮಿಕ್ಸ್ ಆಗಬೇಕು ಅಂತ ನಾವಿಲ್ಲಿ ಕುದಿಸ್ತಾ ಇರೋದು. ಅದಕ್ಕೆ ನಾನು ಗ್ಯಾಸ್ ಫುಲ್ ಫ್ಲೇಮ್ನ ಫುಲ್ ಸ್ಲೋ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಟಿಪ್ ನಂಬರ್ 2 ಇದೆ ನೋಡಿ ಫ್ರೆಂಡ್ಸ್. ಸಕ್ಕರೆನ ಯಾವಾಗಲೂ ಮುಂಚೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಅನ್ನದ ಪಾಯಸ ನೀವು ಯಾವುದೇ ಅಕ್ಕಿ ಆಗಿರಲಿ, ಈ ಅಕ್ಕಿ ಪಾಯಸ ಮಾಡ್ತೀರಾ ನೋಡಿ, ಆ ಅಕ್ಕಿ ಪಾಯಸ ಮಾಡುವಾಗ ಸಕ್ಕರೆ ಲಾಸ್ಟಲ್ಲೇ ಹಾಕೋಬೇಕು. ಫಸ್ಟಲ್ಲಿ ಹಾಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ಅನ್ನ ಫುಲ್ ಮೆತ್ತಗಾಗಲ್ಲ, ಅಂದರೆ ಬೆಣ್ಣೆ ಥರ ನಮಗೆ ಅನ್ನ ಬೇಯಲ್ಲ ಫ್ರೆಂಡ್ಸ್. ಅಂದರೆ ನಮಗೆ ಜಿಗಿ ಟೆಕ್ಸ್ಚರ್ ಬರಬೇಕು ಅಂದರೆ ಅಂಟನ್ ಟೆಕ್ಸ್ಚರ್ ಬರಬೇಕು, ಆ ಟೆಕ್ಸ್ಚರ್ ಬರಬೇಕು ಅಂದರೆ ನಮಗೆ ನಾವು ಸಕ್ಕರೆನ ಲಾಸ್ಟಲ್ಲೇ ಹಾಕೋಬೇಕು. ಇದು ಟಿಪ್ ನಂಬರ್ 2 ಫ್ರೆಂಡ್ಸ್, ಇದನ್ನು ನೆನಪಿಟ್ಕೊಳ್ಳಿ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ ಅಂತ. ಇವಾಗ ಸಕ್ಕರೆ ಹಾಕಿದ್ಮೇಲೆ ಆ ಕಡೆ ಗ್ಯಾಸ್ ಮೇಲೆ ನಾನು ಪಾಯಸನ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಪ್ಯಾನ್ ತಗೊಂಡಿದ್ದೀನಿ, ಫ್ರೈಯಿಂಗ್ ಪ್ಯಾನು. ಇವಾಗ ಇದು ತುಪ್ಪ ಹಾಕ್ಕೊಂಡು ಮೆಲ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಚಾಪ್ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದನ್ನು ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ.
ಡ್ರೈ ಫ್ರೂಟ್ಸ್ನ ಈ ಥರ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲೇ ಹಾಕಿ, ಆವಾಗಲೇ ಸ್ವಲ್ಪ ಕ್ರಂಚಿನೆಸ್ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇಲ್ಲಾಂದರೆ ನೀವು ಮೊದಲೇ ಹಾಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ಫುಲ್ ಮೆತ್ತಗಾಗುತ್ತೆ, ಕಚ ಕಚ ಅನ್ನುತ್ತೆ, ತಿನ್ನೋವಾಗ ಚೆನ್ನಾಗಿರಲ್ಲ. ನಾವು ಲಾಸ್ಟಲ್ಲಿ ಹಾಕೊಂಡ್ರೆ ಕ್ರಿಸ್ಪಿನೆಸ್ ಹಾಗೆ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿ ಇವಾಗ ಆಗಿದೆ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ, ಸ್ವಲ್ಪ ತಣ್ಣಗಾಗಲಿ. ಬಿಸಿ ಒಗ್ಗರಣೆನ ಹಾಕೊಳ್ಳೋದು ಬೇಡ ನಾವು ಹಾಲಿಗೆ, ಹಾಲು ಒಡೆದೋಗುತ್ತೆ. ಟಿಪ್ ನಂಬರ್ 3 ಫ್ರೆಂಡ್ಸ್ ಇದು, ಇದನ್ನು ಫಾಲೋ ಮಾಡಿ. ಇನ್ನೊಂದು ಲಾಸ್ಟ್ ಟಿಪ್ ಇದೆ ಫ್ರೆಂಡ್ಸ್, ಇದನ್ನು ನೀವು ನೋಡ್ಕೊಳ್ಳಿ. ಇದು ಸಕ್ಕರೆ ಹಾಕೊಂಡು ಏನು ಮಾಡ್ತಾ ಇದ್ದೀನಿ ಅಂದ್ಕೊಂಡ್ರಾ, ಇವಾಗ ಹೇಳ್ತೀನಿ ನೋಡಿ. ನಾವಿಲ್ಲಿ ಕ್ಯಾರೆಮಲ್ ಖೀರ್ ಮಾಡ್ತಾ ಇದ್ದೀವಲ್ಲ, ಇವಾಗ ಕ್ಯಾರೆಮಲ್ ರೆಡಿ ಮಾಡ್ಕೋತಾ ಇದ್ದೀವಿ. ಕ್ಯಾರೆಮಲ್ ರೆಡಿ ಮಾಡ್ಕೋಬೇಕು ಅಂದರೆ ನಾನಿಲ್ಲಿ ಸಕ್ಕರೆನ ಒಂದು ಪ್ಯಾನ್ಗೆ ಹಾಕೊಂಡು ಮೆಲ್ಟ್ ಮಾಡ್ಕೋತಾ ಇದ್ದೀನಿ. ಇದು ಮೆಲ್ಟ್ ಆಗಲಿ, ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಮೆಲ್ಟ್ ಮಾಡ್ಕೊಳ್ಳಿ. ಹಾಗೆ ಈ ಕಡೆ ಪಾಯಸನೂ ನೋಡೋಣ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ, ಅದಕ್ಕೋಸ್ಕರ. ನೋಡ್ತಾ ಇರ್ಬೋದು ನೀವು ಸೈಡಲ್ಲೆಲ್ಲ ಯಾವ ಥರ ಕ್ರೀಮಿ ಕ್ರೀಮಿ ಟೆಕ್ಸ್ಚರ್ ಇದೆ ಅಂತ.
ಇದೇ ಥರ ಟೆಕ್ಸ್ಚರ್ ಬೇಕು ನಮಗೆ, ಆವಾಗಲೇ ತಿನ್ನೋಕೆ ನಮಗೆ ಚೆನ್ನಾಗಿರುತ್ತೆ ಈ ಖೀರು.
ಇವಾಗ ಇಲ್ಲಿ ನಾನು ಒಗ್ಗರಣೆನ ಹಾಕ್ಕೊಂಡಿದ್ದೀನಿ ನೋಡಿ. ಡ್ರೈ ಫ್ರೂಟ್ಸ್ದು ಒಗ್ಗರಣೆನ ಎಲ್ಲ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕಿದ ತಕ್ಷಣ ನೋಡ್ತಾ ಇರ್ಬೋದು ಯಾವ ಥರ ಕಲರ್ ಮತ್ತೆ ಚೇಂಜ್ ಆಗಿದೆ ಫ್ರೆಂಡ್ಸ್. ಏನು ಅದ್ಭುತವಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ, ಅದು ಗ್ಯಾರಂಟಿ ನಾನು ಕೊಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಅಂತ. ಒಂದು ಸರ್ತಿ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಈ ಕಡೆ ಸಕ್ಕರೆನೂ ನೋಡ್ತಾ ಇದ್ದೀನಿ ನೋಡಿ. ನೀವು ಸ್ವಲ್ಪ ಸ್ವಲ್ಪ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ. ಒಂದು ಡ್ರಾಪ್ ಕೂಡ ನೀರಲ್ಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೋಡ್ತಾ ಇರ್ಬೋದು ನೀವು, ಸಕ್ಕರೆ ಮೆಲ್ಟ್ ಆಗ್ತಾ ಇದೆ, ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗ್ತಾ ಇದೆ ಸಕ್ಕರೆ. ನೋಡಿ ಫುಲ್ಲು ಕರ್ಗೋಗಿದೆ ಸಕ್ಕರೆ. ಇವಾಗ ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ ಕ್ಯಾರಮೆಲ್ ರೆಡಿ ಆಗ್ತಾ ಇದೆ ಇವಾಗ. ಇನ್ನೂ ಕಲರ್ ಚೇಂಜ್ ಆಗ್ಬೇಕು ನಮಗೆ. ನೋಡಿ ಚೇಂಜ್ ಆಗ್ತಾ ಇದೆ ಇನ್ನು ಕಲರ್ ಎಲ್ಲ ಸಕ್ಕರೆನೂ ಮೆಲ್ಟ್ ಆಗ್ತಾ ಇದೆ. ನೋಡಿ ಯಾವ ಥರ ಆಗ್ತಾ ಇದೆ ಅಂತ. ಗೋಲ್ಡನ್ ಕಲರ್ ಬರಬೇಕು ಫ್ರೆಂಡ್ಸ್ ನಮಗೆ, ಕಲರ್ ಇನ್ನೂ ಚೇಂಜ್ ಆಗಬೇಕು. ನೋಡಿ ಪರ್ಫೆಕ್ಟಾಗಿ ಆಗಿದೆ. ಇವಾಗ ನೋಡ್ತಾ ಇರ್ಬೋದು ಫುಲ್ ಗೋಲ್ಡನ್ ಕಲರ್ ಟ್ರಾನ್ಸ್ಫರ್ ಆಗಿದೆ. ಇದು ಸಾಕು, ಇದಕ್ಕಿಂತ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದಕ್ಕಿಂತ ಜಾಸ್ತಿ ನೀವೇನಾದರೂ ಮಾಡ್ಕೊಳ್ಳೋಕೆ ಹೋಗ್ಬಿಟ್ರೆ ಗಟ್ಟಿ ಆಗುತ್ತೆ. ಇವಾಗ ಇದು ಬಿಸಿ ಬಿಸಿ ಹಾಗೆ ಎತ್ತಿ ನಾವು ಪಾಯಸದಲ್ಲಿ ಹಾಕಬೇಕು. ಇದು ಟಿಪ್ ನಂಬರ್ 4 ಫ್ರೆಂಡ್ಸ್, ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಇದನ್ನು ಮಾತ್ರ ತಣ್ಣಗಿರೋ ಹಾಲಿಗೆ ಮಿಕ್ಸ್ ಮಾಡಬೇಡಿ. ನಮಗೆ ಕ್ಯಾರೆಮೆಲ್ ಖೀರ್ ಮಾಡಬೇಕು ಅಂದರೆ ಆ ಕಲರು ಆ ಟೆಕ್ಸ್ಚರು ಪರ್ಫೆಕ್ಟಾಗಿ ಆ ಟೇಸ್ಟ್ ಬರಬೇಕು ಅಂದರೆ ನಾವು ಬಿಸಿ ಬಿಸಿ ಹಾಲು ನೋಡ್ತಾ ಇರ್ಬೋದು ನೀವು. ಕೆಳಗಡೆ ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ಪಾಯಸದ ಹತ್ರ. ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಇದು ಬಿಸಿ ಬಿಸಿ ಕ್ಯಾರೆಮೆಲ್ನ ಎತ್ತಿ ನಾವು ಹಾಗೆ ಪಾಯಸಕ್ಕೆ ಹಾಕಬೇಕು. ನೋಡಿ ಫುಲ್ ಕಲರ್ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು. ಏನು ಟೇಸ್ಟಿಯಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ. ಒಂದು ಸರ್ತಿ ಖಂಡಿತವಾಗ್ಲೂ ಟ್ರೈ ಮಾಡಿ. ನಾನು ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇದ್ರ ಟೆಕ್ಸ್ಚರ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ನೋಡಿ ಎತ್ತಿ ಹಾಕ್ತಾಯಿದ್ರೆ ಹಾಲು ಮತ್ತು ಅನ್ನ ಸಪ್ರೇಟ್ ಆಗ್ತಾಯಿಲ್ಲ, ಈ ಥರ ಇರಬೇಕು. ನಾನು ಮೊದಲು ಮುಂಚೆ ನಿಮಗೆ ತೋರಿಸಿದಾಗ ಅನ್ನ ಮತ್ತು ಹಾಲು ಸಪ್ರೇಟ್ ಆಗ್ತಾಯಿತ್ತು. ಇವಾಗ ನಿಮಗೆ ತೋರಿಸ್ತೀನಿ ನೋಡಿ, ಅದು ಪಾಯಸದ ಟೆಕ್ಸ್ಚರ್ ನೋಡಿ, ರಬಡಿ ರಬಡಿ ಥರ ಕಾಣಿಸ್ತಾ ಇದೆಯಲ್ವೋ ಅಥವಾ ಕಾಳು ಕಾಳು ಥರ ಅಂತಾರೆ ನೋಡಿ ಒಂಥರ.
ತುಪ್ಪದಲ್ಲಿ ರವೆ ರವೆ ಥರ ಇರುತ್ತಲ್ಲ, ಆ ಥರ ಕಾಣಿಸ್ತಾ ಇದೆ ಇಲ್ಲ ಫ್ರೆಂಡ್ಸ್. ಈ ಥರ ಬಂದರೆ ಸಾಕು, ಪರ್ಫೆಕ್ಟಾಗಿ ಆಗಿದೆ ನಮಗೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಡ್ರೈ ಫ್ರೂಟ್ಸು ಮಿಕ್ಕಿಸ್ಕೊಂಡಿದ್ದೆ ಫ್ರೆಂಡ್ಸ್, ತೆಗೆದಿಟ್ಕೊಂಡಿದ್ದೆ ನಾನು ಸ್ವಲ್ಪ ಗಾರ್ನಿಷಿಂಗ್ ಮಾಡೋಕ್ಕೆ ಲಾಸ್ಟಲ್ಲಿ. ಇವಾಗ ಅದನ್ನು ಒಂಚೂರು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ, ಸಾಕು. ಇನ್ನೊಂದು ಸ್ವಲ್ಪ ನನಗೆ ಮುಂದೆ ಪ್ಲೇಟಿಂಗ್ ಮಾಡೋಕ್ಕೆ ಬೇಕು ಫ್ರೆಂಡ್ಸ್, ಅದಕ್ಕೋಸ್ಕರ ಇವಾಗ ಮಿಕ್ಸ್ ಮಾಡಿಕೊಂಡು ಹಬ್ಬ ಏನು ಟೇಸ್ಟಿಯಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಟ್ರೈ ಮಾಡಿ ಆರಾಮಾಗಿ 2 ದಿನ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮಾಗಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಬಿಸಿ ಇದ್ದಾಗಲೂ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೂ ಚೆನ್ನಾಗಿರುತ್ತೆ. ಏನಿದು ವರಿ ಮಾಡ್ಕೋಬೇಡಿ, ಹೆಂಗಿದ್ರೂ ತಿನ್ಬೋದು ನೀವು, ಬಿಸಿ ತಣ್ಣಗೆ ಯಾವ ಥರ ಬೇಕಾದರೂ ತಿನ್ಬೋದು. ಇವಾಗ ನಾನು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇವಾಗ ಅದೇ ಡ್ರೈ ಫ್ರೂಟ್ಸ್ ಮಿಕ್ಕಿತ್ತಲ್ಲ ಫ್ರೆಂಡ್ಸ್, ಅದರಿಂದ ಗಾರ್ನಿಷ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಇದು ನೋಡೋಕ್ಕೆ ಮಾತ್ರ ಅಲ್ಲ ಫ್ರೆಂಡ್ಸ್, ತಿನ್ನೋಕ್ಕೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಈ ಖೀರನ್ನ ಕೆಲವೊಂದು ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ ತಿಂದಿರ್ತೀವಿ. ಆವಾಗ ನಿಜವಾಗ್ಲೂ ಹೇಳ್ತೀನಿ, ಪ್ರತಿ ಒಂದು ಹೆಣ್ಮಕ್ಳಿಗೆ ಅದು ಮೈಂಡಲ್ಲಿ ಬಂದಿರುತ್ತೆ, ಎಲ್ಲಿಪ್ಪ ಏನಪ್ಪ ಇದು ಇಷ್ಟು ಟೇಸ್ಟಿಯಾಗಿ ಮಾಡ್ತಾರಲ್ಲ, ಇದನ್ನು ನಾವು ಮನೇಲಿ ಮಾಡ್ಬೋದಾ ಅಂತ ಎಷ್ಟೋ ಸಲ ಪ್ರತಿಯೊಂದು ಗೃಹಿಣಿಯರಿಗೆ ಇದು ನಮಗೆ ಮೈಂಡಲ್ಲಿ ಬಂದೇ ಬಂದಿರುತ್ತೆ. ಇವಾಗ ನೀವು ಟೆಕ್ಸ್ಚರ್ ನೋಡ್ತಾ ಇರ್ಬೋದು ಯಾವ ಥರ ಇದೆ, ಪರ್ಫೆಕ್ಟಾಗಿ ರಬಡಿ ಥರ ನಮಗೆ ಖೀರ್ ರೆಡಿ ಆಗಬೇಕು ಅಂದರೆ ನಾನು ಹೇಳಿರೋ ಟಿಪ್ಸ್ನ ಫ್ರೆಂಡ್ಸ್ ಖಂಡಿತವಾಗ್ಲೂ ನೀವು ಫಾಲೋ ಮಾಡ್ಕೊಂಡು ಮಾಡಿದ್ರೆ ಇದೇ ಥರನೇ ನೀವು ಮಾಡ್ಬೋದು. ಇದು ನೋಡೋಕ್ಕೆ ಎಷ್ಟು ಅದ್ಭುತವಾಗಿದೆಯೋ, ತಿನ್ನೋಕ್ಕೆ ಅದಕ್ಕಿಂತ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸರ್ತಿ ನೀವು ಟ್ರೈ ಮಾಡಿ, ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಅವರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching friends.